ಸಂಯುಕ್ತ ಪದವಿ ಪೂರ್ವ ಕಾಲೇಜು ಹೆಬ್ಬಾಲೆ ಶ್ರೀ ವಿದ್ಯಾರ್ಥಿ ಸಂಘದ ಸಮಾರೋಪ ಹಾಗೂ ವಾರ್ಷಿಕೋತ್ಸವ ಕಾರ್ಯಕ್ರಮ. ವಿದ್ಯಾರ್ಥಿಗಳು ನಿರಂತರ ಅಧ್ಯಯನಶೀಲತೆ ಮೈಗೂಡಿಸಿಕೊಳ್ಳಬೇಕು: ಎಚ್.ವಿ. ಶಿವಪ್ಪ. ವಿದ್ಯಾರ್ಥಿಗಳು ತಮ್ಮ ಪೋಷಕರ ಹಾಗೂ ಗುರುಗಳ ನಿರೀಕ್ಷೆಯಂತೆ ಚೆನ್ನಾಗಿ ಓದಿ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಹೊಂದಬೇಕು ಎಂದು ಸೋಮವಾರಪೇಟೆ ತಾಲೂಕು ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಿಲನ ಭರತ್ ಸಲಹೆ ನೀಡಿದರು. ಹೆಬ್ಬಾಲೆ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಶ್ರೀ ಕಾವೇರಿ ವಿದ್ಯಾರ್ಥಿ ಸಂಘದ ಸಮಾರೋಪ ಹಾಗೂ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳ ಉತ್ತಮ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ರಾಷ್ಟ್ರಕವಿಗಳ ಹಾಗೂ ಸಾಹಿತಿಗಳ ಪುಸ್ತಕಗಳನ್ನು ಓದುವ ಮೂಲಕ ಸಾಹಿತ್ಯಾಸಕ್ತಿ ಬೆಳೆಸಿಕೊಳ್ಳಬೇಕು ಎಂದರು.
ಮಕ್ಕಳೇ, ನಿಮ್ಮಲ್ಲೊಂದು ಪ್ರಶ್ನೆ. ಜಗತ್ತಿನ ಅತಿ ಎತ್ತರವಾದ ಶಿಖರ ಯಾವುದು? Mount Everest. ಅದನ್ನು ಮೊದಲ ಬಾರಿ ಏರಿದವರು ತೆನ್ಸಿಂಗ್ ಮತ್ತು ಹಿಲರಿ. ತೆನ್ಸಿಂಗ್ ಮತ್ತು ಹಿಲರಿ ಪ್ರಪಂಚದ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಅನ್ನ ಏರಿ ಬಂದ್ಮೇಲೆ ಅವರನ್ನ ಎಲ್ಲರೂ ಕೇಳ್ತಾರೆ, ಎಷ್ಟು ದೊಡ್ಡ ರೆಕಾರ್ಡ್ ಮಾಡಿದ್ರಿ ನೀವು, ಎಷ್ಟು ದೊಡ್ಡ ಸಾಧನೆ ಇದು, ಪ್ರಪಂಚದ ಅತಿ ಎತ್ತರವಾದ ಶಿಖರವನ್ನ ನೀವು ಏರಿದ್ದೀರಾ, ಏನ್ ಅನ್ನಿಸುತ್ತೆ ನಿಮಗೆ ಅಂತ ಹೇಳಿದಾಗ ತೇನ್ಸಿಂಗ್ ಅವರು ಜೋರಾಗಿ ಅಳ್ಲಿಕ್ಕೆ ಶುರು ಮಾಡ್ತಾರೆ, ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ಲರಿಗೆ ಶಾಕ್. ಓ, ದೊಡ್ಡ ಶಿಖರವನ್ನ ಏರಿ ಬಂದಿದ್ದಾರಲ್ಲ, ಅದಕ್ಕೆ ಆನಂದ ಬಾಷ್ಪ ಇರಬೇಕು ಅಂತ ಹೇಳಿ ಕೇಳ್ತಾರೆ, ಸಂತೋಷ ಆಗ್ತಾ ಇದೆಯಾ? ತೇನ್ಸಿಂಗ್ ಹೇಳ್ತಾರೆ, ಇಲ್ಲ, ನನಗೆ ದುಃಖ ಆಗ್ತಾ ಇದೆ. ಯಾಕೆ? ನೋಡಿ, ನಾನು ಪ್ರಪಂಚದಲ್ಲಿ ಅತಿ ಎತ್ತರವಾದ ಶಿಖರ ಯಾವುದಿದೆ, ಮೌಂಟ್ ಎವರೆಸ್ಟ್, ಅದನ್ನು ಏರಿದ್ದೇನೆ. ಈಗ ನನ್ನ ರೆಕಾರ್ಡನ್ನು ನಾನೇ ಬ್ರೇಕ್ ಮಾಡಬೇಕು ಅಂತ ಹೇಳಿದ್ರೆ ಎವರೆಸ್ಟ್ಗಿಂತ ಎತ್ತರವಾದ ಶಿಖರ ಮತ್ತೊಂದು ಇಲ್ಲ ಅಲ್ಲ. ಹಾಗಾಗಿ ನನ್ನ ಸಾಧನೆ ಇಲ್ಲಿಗೆ ನಿಂತು ಹೋಗುತ್ತೆ. ಆ ದುಃಖಕ್ಕಾಗಿ ನಾನು ಅಳ್ತಾ ಇದ್ದೇನೆ. ನನಗೆ ಮೌಂಟ್ ಎವರೆಸ್ಟ್ಗಿಂತ ಎತ್ತರದ ಇನ್ನೊಂದು ಶಿಖರ ಇದ್ದಿದ್ರೆ.
ಕುಶಾಲನಗರ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ನಿವೃತ್ತ ಪ್ರಾಂಶುಪಾಲರಾದ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಎಚ್.ವಿ. ಶಿವಪ್ಪ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ನಿರಂತರ ಅಧ್ಯಯನಶೀಲತೆಯನ್ನು ಮೈಗೂಡಿಸಿಕೊಂಡು ಉನ್ನತ ಶಿಕ್ಷಣ ಪಡೆದು ತಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಭವಿಷ್ಯವನ್ನು ರೂಪಿಸಲು ಶಿಕ್ಷಕ ವೃಂದದವರು ಮತ್ತು ಆಡಳಿತ ಮಂಡಳಿಯವರು ಹಲವಾರು ಕಾರ್ಯಕ್ರಮಗಳು, ಅವರ ಜೊತೆಗೆ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘನೂ ಸಹ ಕೈ ಜೋಡಿಸಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ವ್ಯಕ್ತಿತ್ವದ ಬೆಳವಣಿಗೆಗೆ ಪೂರಕವಾಗುವಂಥ ಕಾರ್ಯಕ್ರಮವನ್ನು ನಾವು ಈ ಸಂಸ್ಥೆಯಲ್ಲಿ ನಡೆಸಿರೋದು ತಮ್ಮೆಲ್ಲರಿಗೂ ತಿಳಿದಿರುವಂಥ ವಿಚಾರ.
ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಎಚ್.ಎಲ್. ರಮೇಶ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ತರಬೇಕು ಎಂದು ಹೇಳಿದರು.
ವರ್ಧಕ ಸಂಘದ 2023-24ನೇ ಸಾಲಿನ ನಮ್ಮ ವಿದ್ಯಾಸಂಸ್ಥೆಯ ವರದಿಯನ್ನು ತಮ್ಮಗಳ ಮುಂದಿಡುತ್ತಿದ್ದೇನೆ.
ವಿದ್ಯಾಭಿಮಾನಿಗಳ ಸತತ ಹೋರಾಟದ ಫಲವಾಗಿ 1964ರ ಜೂನ್ 12ರಂದು ಹೆಬ್ಬಾಲೆ ಪ್ರೌಢಶಾಲೆಯನ್ನು ಅಂದಿನ ಜಿಲ್ಲಾಧಿಕಾರಿಗಳಾದ ಮಾನ್ಯ ಜಿ.ಸಿ. ಇನ್ಸಾರ್ರವರಿಂದ ಉದ್ಘಾಟಿಸಲಾಯಿತು.
ಮುಖ್ಯ ಶಿಕ್ಷಕ ಬಸವರಾಜ್ ಶೆಟ್ಟಿ ಶಾಲಾ ವಾರ್ಷಿಕ ವರದಿ ವಾಚಿಸಿದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಚ್ಪಿ ಅರುಣಾಕುಮಾರಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ಎಸ್ ಅಶೋಕ್, ವಿದ್ಯಾಸಂಸ್ಥೆ ಕಾರ್ಯದರ್ಶಿ ನಾಗೇಂದ್ರ, ನಿರ್ದೇಶಕ ಎಚ್ಎನ್ ಬಸವರಾಜು, ಜವರಪ್ಪ ರಾಜಶೇಖರ್, ಎಚ್ಪಿ ಚಂದ್ರಕುಮಾರ್, ಉದ್ಯಮಿ ಎಚ್ಸಿ ಸಂತೋಷ್, ಹಿರಿಯ ವಿದ್ಯಾರ್ಥಿ ಸಂಘದ ರಾಮಶೆಟ್ರು, ಉಮೇಶ್, ಲೋಕೇಶ್, ಉದಯಕುಮಾರ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಎಂಆರ್ ಅನಿಕೇತನ್, ಬಿಆರ್ಪಿ ಲೋಕೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಯೋಗಿ, ಪ್ರಾಂಶುಪಾಲ ವಿಜಯಕುಮಾರ್, ಶಿಕ್ಷಕರಾದ ಉದಯ್, ರಮೇಶ್ ಪಾಲ್ಗೊಂಡಿದ್ದರು. ವಿವಿಧ ಕ್ರೀಡಾ ಚಟುವಟಿಕೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ನಂತರ ವಿದ್ಯಾರ್ಥಿ ಸಂಘಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.